ನಮಸ್ಕಾರ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾದಂಥ ಈ ಒಂದು ಸಂಚಿಕೆ, ಈ ಒಂದು ವಿಡಿಯೋ ನಿಮಗೆ ವಿಶೇಷವಾದ ಒಂದು ಸೂಚನೆಯನ್ನು ಮೇರೆಗೆ ಇರ್ತದೆ. ಅದು ಏನಪ್ಪ ಅಂತಂದ್ರೆ, ಗುರು ಶುಕ್ರ ಅಸ್ತೋದಯ ಕಾಲ ಅಂತ ಹೇಳಿ ಕೇಳಿರ್ತಿಲ್ಲ ಸ್ನೇಹಿತರೆ. ನೀವು ನೀವು ನಿಮ್ಮ ಮನೆಯಲ್ಲೇ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬೇಕಾತಂದ್ರೆ ಈ ಒಂದು ಗುರು ಶುಕ್ರ ಅಸ್ತೋದಯ ಕಾಲವನ್ನು ನೋಡಿಕೊಂಡು, ಆ ಗುರು ನಮಗೆ ಒಳ್ಳೆಯದನ್ನು ಮಾಡ್ತಾನ ಇಲ್ಲ ಗುರು ಏನು ಮಾಡಾಕತ್ತಾನ ಅಥವಾ ಶುಕ್ರ ಏನು ಮಾಡಾಕತ್ತಾನ ಅಂದ್ಕೊಂಡು ನೋಡಿಕೊಂಡು ನಾವು ಈ ಒಂದು ದಿನನಿತ್ಯದ ಜೀವನದಲ್ಲಿ ಯಾವುದೇ ಒಂದು ಶುಭ ಕಾರ್ಯ ಮಾಡಬೇಕಂತಂದ್ರೆ ಆ ಶುಭ ಗುರು ಮತ್ತು ಶುಕ್ರ ಅಸ್ತೋದಯ ಕಾಲದಲ್ಲಿ ಮಾಡೋದಿಲ್ಲ. ಅದಕ್ಕೆ ಈ ಗುರು ಶುಕ್ರ ಅಸ್ತೋದಯ ಕಾಲದಲ್ಲಿ ಈಗ ಗುರು ಅಸ್ತನಾಗಿ ಉದಯನಾಗಿದ್ದಂತ ನಿಮಗೆ ಗೊತ್ತದ. ಅಂದ್ರೆ ಅದು ಹದಿನಾಲ್ಕನೇ ತಾರೀಕು ಹದಿನಾಲ್ಕನೇ ತಾರೀಕು ಆರನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಸ್ತಾಗಿ ಏಳನೇ ತಿಂಗಳು ಏಳನೇ ತಾರೀಕಿಗೆ ಉದಯ ಆಗ್ಯಾನ. ಈಗ ಅದೇ ಥರನಾಗಿ ಶುಕ್ರ ಅಸ್ತ ಐತೆ. ಶುಕ್ರ ಅಸ್ತ ಯಾವಾಗ ಐತಪ್ಪ? ಶುಕ್ರ ಅಸ್ತದ ಕಾಲ ಯಾವಾಗ ಐತೆ ಅಂತಂದ್ರೆ, ನಿಮಗೆ ವಿಶೇಷವಾಗಿ ಈ ಒಂದು ಶುಕ್ರ ಅಸ್ತೋದಯ ಕಾಲದಲ್ಲಿ ಕೂಡ ವಿವಾಹ, ವಾಸ್ತುಶಾಂತಿ, ಉಪನಯನ, ಜಾವಳ ಯಾವುದೇ ಮುಂತಾದ ಶುಭ ಕಾರ್ಯಗಳನ್ನು ಬಿಲ್ಕುಲ್ ಮಾಡಬಾರದು. ಅದ ಹಾಗೂ ಅಸ್ತಕ್ಕಿಂತ ಮೊದಲು ಮೂರು ದಿನ, ಉದಯಕ್ಕಿಂತ ನಂತರ ಮೂರು ದಿನ ಯಾವುದೇ ಶುಭ ಕಾರ್ಯಗಳನ್ನ ಹಮ್ಮಿಕೊಳ್ಳಬಾರದು. ಅದಕ್ಕೆ ವಿಶೇಷವಾದಂಥ ಈ ಒಂದು ಗುರು ಶುಕ್ರದ ಅಸ್ತಯ ಕಾಲ ಅಸ್ತೋದಯ ಕಾಲವನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡಿಕೊಳ್ಳೋಣ. ಅದಕ್ಕೆ ಈಗ ಮುಂಬರುವಂಥ ಡಿಸೆಂಬರ್ ತಿಂಗಳು ಡಿಸೆಂಬರ್ ತಿಂಗಳಲ್ಲಿ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶುಕ್ರ ಅಸ್ತನಾಗಿ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರರದು ಉದಯ ಆಗ್ತಾನ. ಅಂದ್ರೆ ಒಂದನೇ ತಾರೀಕು ಜನವರಿ ಫೆಬ್ರುವರಿ ಎರಡನೇ ತಾರೀಕು, ಒಂದನೇ ತಿಂಗಳ ಎರಡನೇ ತಿಂಗಳ ಒಂದನೇ ತಾರೀಕು ಅಂದ್ರೆ ಒಂದು ಉದಯ ಆಗ್ತಾನೆ ಶುಕ್ರ. ಅದಕ್ಕೆ ವಿಶೇಷವಾದಂಥ ಈ ಒಂದು ಗುರು ಶುಕ್ರದ ಅಸ್ತೋದಯ ಕಾಲದಲ್ಲಿ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ನೀವು ಈ ಸಮಯದೊಳಗೆ ಏನಾದರೂ ವಿವಾಹ ಆಗಲಿ, ವಾಸ್ತುಶಾಂತಿ ಆಗಲಿ, ಉಪನಯನ ಆಗಲಿ, ಜವಳ ಆಗಲಿ, ಯಾವುದೇ ಕಾರ್ಯಗಳನ್ನ ಇಟ್ಕೊಳೋದು ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಪ್ಪ ಅಂತಂದ್ರೆ ಅದನ್ನು ಅವಶ್ಯವಾಗಿ ಇವತ್ತು ಈಗ ನೀವು ಅದನ್ನು ಆ ಒಂದು ಸಮಯದೊಳಗೆ ಬಿಟ್ಟು ಮುಂದಿನ ಸಮಯದೊಳಗೆ ನೀವು ಅದನ್ನು ಹಮ್ಮಿಕೊಳ್ಳೋಕೆ ಒಂದು ಅನುಕೂಲಕರ ಅನುಕೂಲಕರ ಆಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಅಡ್ವಾನ್ಸಾಗಿ ಎಲ್ಲರಿಗೂ ಒಂದು ಸೂಚಕವಾಗಿ ಸೂಚನೆ ಮೇರೆಗೆ ಇದನ್ನು ನಾನು ನಿಮಗೆ ಇವತ್ತು ಈ ಒಂದು ವಿಡಿಯೋವನ್ನು ಹೇಳ್ತಾ ಇದ್ದೀನಿ. ಈಗ ನಾನು ಗುರು ಶುಕ್ರ ಅಸ್ತೋದಯ ಕಾಲ ಹೇಳಿದಂಥ ಈ ವಿಡಿಯೋ ಇದು ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಹೆಚ್ಚು ಹೆಚ್ಚು ಇದೇ ಥರನಾದ ವಿಡಿಯೋಗಳು ಬೇಕಾಗಿತ್ತು ಅಂದರೂ ಕೂಡ ನೀವು ಅವಶ್ಯವಾಗಿ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ ಮತ್ತು ಈ ವಿಡಿಯೋಗಳನ್ನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.